Sandarbha Kannada News ಅರ್ಪಿಸುವ ಎಲ್ಲೆಲ್ಲೂ ಸಂಗೀತವೇ.
ಸರ್ ನಮಸ್ಕಾರ.
ನಮಸ್ತೆ ಮಾ.
ಎಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮೈಸೂರಿನ ಡಾಕ್ಟರ್ ಸರ್ ಅವರ ಸಭಾಂಗಣದಲ್ಲಿ ಇದ್ದೀವಿ. ಕಾರಣ ಇಷ್ಟೇ, ಇದೇ ತಿಂಗಳು ಸೆಪ್ಟೆಂಬರ್ 18ನೇ ತಾರೀಕು ನಮ್ಮ ಡಾಕ್ಟರ್ ವಿಷ್ಣು ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕರ್ನಾಟಕದಾದ್ಯಂತ ಹಲವಾರು ಹವ್ಯಾಸಿ ಗಾಯಕರು ಕೂಡ ಬರ್ತಾರೆ. ಕಾರ್ಯಕ್ರಮವನ್ನ ನಾನು ಲಾಸ್ಟ್ ಟೈಮ್ ಕೂಡ ಮಾಡಿದೆ, ಈ ಸಲ ಕೂಡ ಮಾಡ್ತಾ ಇದ್ದೀನಿ. ಸರ್, ಇದ್ರ ಬಗ್ಗೆ ತಮ್ಮ ಒಂದು ಅನಿಸಿಕೆಯನ್ನ ತಿಳಿಸ್ಕೊಡ್ಬೇಕು ತಮ್ಮಲ್ಲಿ ವಿನಂತಿ.
ಬಹಳ ಸಂತೋಷ ಮಾ, ತುಂಬಾ ಅಭಿಮಾನದಿಂದ ಪ್ರೀತಿಯಿಂದ ನೀವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ. ಹೋದ ವರ್ಷ ಕೂಡ ಮಾಡಿದ್ರಿ, ಈ ವರ್ಷ ಕೂಡ ಮಾಡ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಹಾಗೂ ಈ ಒಂದು ಪ್ರಯತ್ನಕ್ಕೆ ಎಲ್ಲ ಗಾಯಕರಿಗೆ ಆ ಭಗವಂತ ಸಾಕಷ್ಟು ಸಂತೋಷವನ್ನ, ಯಶಸ್ಸನ್ನ ಕಲ್ಪಿಸ್ಲಿ ಅಂತ ನಾನು ಮನಸಾರೆ ಆಶಿಸ್ತೀನಿ. ನಿಮಗೂ ಒಳ್ಳೇದಾಗ್ಲಿ, ತುಂಬಾ ಒಳ್ಳೇದಾಗ್ಲಿ.
ನನ್ನ ಹೆಸರು MD Parthasarathy, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಒಕ್ಕೂಟ ಸಂಘದ ರಾಜ್ಯಾಧ್ಯಕ್ಷರು. ಇದೇ ತಿಂಗಳು 18ರಂದು ನಡೆಯಲಿರುವ ಸಾಹಸ ಸಿಂಹ ವಿಷ್ಣುವರ್ಧನ್ ರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸೌಭಾಗ್ಯ ಅಸೋಸಿಯೇಟ್ಸ್ ವತಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ಹವ್ಯಾಸಿ ಕಲಾವಿದರಿಂದ ಸಂಗೀತ ಸಂಜೆ ಏರ್ಪಡಿಸಲಾಗಿದೆ. 74ನೇ ವರ್ಷದ ಹುಟ್ಟುಹಬ್ಬ ಉದ್ಬೂರ್ ಗೇಟ್ ಬಳಿ ಇರುವಂತಹ ವಿಷ್ಣುವರ್ಧನ್ ಅವರ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ವಿಷ್ಣು ಅಭಿಮಾನಿಗಳು ಮತ್ತು ಕಲಾವಿದರುಗಳು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ನಟಿಸಿರುವ ಹಾಡುಗಳ ಒಂದು ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ತಾವೆಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Mandavi Motors Private Limited, Nayana Kumar's multi speciality hospital, Hasiru group, Bhoomika Gruha Nirmana Sahakara Sangha Niyamita Mysuru, SBIT travels.